ಎಲ್ಲಿ ಹೋದ್ಲು? ಏನ
ಹಾ ರೀ,
ನಾ ಹೋಗಿ ಬರ್ತಾನಗಾರ.
ನಾನು ಬರ್ತೇನೆ ತಡೀರಿಲ್ಲ ಮತ್ತ.
ನೀ ಯಾದಕ್ ಬರ್ತೀಯ?
ನಾನು ರೆಡಿನಾದೇನಿ. ಇಲ್ಲೇ ಬೈಲ್ ಹೊಂಗ ಬೈಲ್ ಹೊಂಗಲ್ ಮಠ ಬರ್ತೇನಿ.
ನೀನು ರೆಡಿ ಅದಿ? ಎದಕ್ ಬರ್ತಿ ಬೈಲ್ ಹೋಗಲ್ ಮಠ?
ನಾಳೆ ರಕ್ಷಾಬಂಧನ ಐತ್ಲಾ, ಒಂದ್ ಎರಡ್ ಸೀರಿ ತಗೋತೇನಿ.
ರಕ್ಷಾಬಂಧನಕ್ಕೆ ಗಂಡ ಸೀರೆ ಕೊಡಿಸ್ಬೇಕು ನಿನಗ. ಹುಚ್ಚಮಂಗೆ ಇದ್ದಂಗ ಅದೀನಿ.
ಅಲ್ಲ,
ಅಲ್ಲ, ರಕ್ಷಾಬಂಧನಕ್ಕ ಅಣ್ಣಗಳು ಸೀರೆ ಕೊಡಿಸ್ತಾರ, ರೊಕ್ಕ ಕೊಡ್ತಾರ. ನೀ ಮಂಗೆ ಅದಿ, ಗಂಡನ ಕೇಳತ್ತಿದಿ.
ನನಗೂ ಗೊತ್ತೈತಿ, ನೀ ಏನ್ ದೊಡ್ಡ ನಿನಗ ಗೊತ್ತೈತಿ ಎಲ್ಲಾ, ಹಂಗ ಮಾತಾಡಕ್ ಹೋಗ್ಬೇಡ. ಪ್ರತಿ ಸಲ ನಮ್ಮ ಅಣ್ಣ ಬರ್ತಾನ ನೋಡ್ತೀರಿ, ರಕ್ಷಾಬಂಧನ್ಕ ಅವಂಗ ಸೀರಿ ಎಂತ ತಗೋಬೇಕ್ ತಂಗಿಗ ಅನ್ನೋದ್ ಗೊತ್ತಾಗಲ್ಲ. ಪ್ರತಿ ಸಲ ಅವ್ನ್ ರೊಕ್ಕಾನ ಕೊಡ್ತಾನ. ಆ ರೊಕ್ಕನ ಆಮೇಲೆ ಖಾರ ತಂದೆ, ಉಪ್ಪು ತಂದೆ, ಉಪ್ಪಿನಕಾಯಿ ತಂದೆ, ಹಿಂಗ್ ಮಾಡಿ ಎಲ್ಲಾನು ಮುಗಿಸ್ಬಿಡ್ತೇನೆ ಮನ್ಯಾಗ. ಅದಕ್ಕೆ ಇವ್ ವರ್ಷ ಪೈಲಾನ ತಗೋತೀನಿ ಸಾರಿ.
ಸಂತೆಗೆ ರೊಕ್ಕ ಕೊಟ್ಟಿರ್ತಲ್ಲ, ಸಂತೆಗೆ ರೊಕ್ಕ ಕೊಟ್ಟಿರ್ತಲ್ಲ, ಮತ್ತೆ ಅದಕ್ಕೆ ಬಳಸ್ತೀಯ ಅವ್ನ ರೊಕ್ಕ?
ನೀವ್ ಆ ನೀವ್ ಇಲ್ದಾಗ ಒಂದೊಂದ್ಸಲ ಹಾಲ್ ಖಾಲಿ ಆಗ್ತಾವು, ಏನೋ ಒಂದ್ ಮನ್ಯಾಗಿನ್ ಖಾಲಿ ಆಗ್ತೇವಿ.
ಎಟ್ಟಪ್ಪ ಹಾಲು ಕಲಿ ಆದ್ರೆ ಐದು ಹತ್ತು ರೂಪಾಯಿ ಮುಗೀತೆ, ಇರೋರು ಇಬ್ರು ಇರ್ತೇವೆ.
ಸಾಕ್ ತಗೋ ನಿಂದ, ಸಾಕ್ ತಗೋ ನಿಂದ ಈಗ ನಾಟಕ. ನೀ ಏನ್ ಬೇಡ ನೋಡ, ನಿಂಗ್ ಕೊಡ್ಸಕ್ ಆಗಲ್ಲಲ್ಲ, ಆಯ್ತು ಕೊಡಿಸ್ಬೇಡ. ಈಗ ಸದ್ಯ ನನ್ಗ ಉದ್ರಿ ಅನ್ಕೇಸ್ ಒಂದ್ ಎರಡ್ ಸೀರಿ ಕೊಡಸ್. ಆಮೇಲೆ ನಮ್ಮ ಅಣ್ಣ ಬರ್ತಾನಲ್ಲ ರಕ್ಷಾಬಂಧನ್ ದಿವಸ, ಅವತ್ತ ಅವ್ ರೊಕ್ಕ ಆರತಿ ಒಳಗ್ ಎಷ್ಟ್ ರೊಕ್ಕ ಹಾಕ್ತಾನಲ್ಲ ಅಷ್ಟು ರೊಕ್ಕ ನೀವ ಇಟ್ಕೊಂಡ್ಬಿಡ್ರಿ.
ಇದೇನ ಕೊಂಬೋ ಆಫರ? ಆಫರ್ ಕೊಡತ್ತೀನಿ ನಂಗೆ ಆಫರ್ ಹೋಗ ನೀನ ಸೋಮ್ಯರ. ನೀ ಏನ
ಅದೆಲ್ಲಾ ಹೇಳ್ಬೇಡ, ಹೇಳ್ ಕೇಳ್ ನಡಿ.
ಬ್ಯಾಡ ಹಿಂಗ್ ಮಾಡ್ನಿ, ನಿಮ್ಮ ಅಣ್ಣ ಏನ್ ಕೊಡ್ತಾನಲ್ಲ ರೊಕ್ಕ ಅದ್ರಾಗ ಸೀರೆ ತಗೊಂತ ತಗೋ
ಆ ಆಮೇಲೆ ತಗೊಳನ್ ತಗೊಳನ್ ಅಂದ್ರ ಆಗೋಲ್ಲ ಅದ. ಮತ್ತ ಅನ್ನಾಗ ಹಾಕ್ ತೋರಿಸ್ತೇನಲ್ಲ ಸೀರೆ ಹೆಂಗ್ ಕಾಣತೈತ ಅನ್ನೋದ.
ಅಂದ್ರ ಅವ ಅರ್ಥೊಳಗೆ ಎಷ್ಟ್ ರೊಕ್ಕ ಹಾಕ್ತಾನ ಅವ್ನು ನನಗ್ ಕೊಡಾಕಿನಿ, ಅವ ಅಷ್ಟು ನನಗ ಕೊಡ್ತಿ ನೋಡ ಮಾತನಿ.
ಅಷ್ಟು ರೊಕ್ಕ ನಿಮ್ಗ ಕೊಡ್ತೇನೆ. ಹಾ ಹಾ, ದುಮ್ಚ ಕೊಟ್ಟಿದ್ದು ಎಲ್ಲ ನಿಮ್ಗ ಕೊಡ್ತೇನಿ, ಅನ್ನ ಕೊಟ್ಟಿದ್ದು ಎಲ್ಲ ನಿಮ್ಗ ಕೊಡ್ತೇನಿ.
ಹಾ, ಇಬ್ರು ಕೊಟ್ಟಿದ್ದು ನನಗೆ ಕೊಡ್ತೀಯ ನೋಡ, ಮತ್ತ ಆಮೇಲೆ ಹೊಳ್ಳಾಡೋಂಗಿಲ್ಲ.
ಹಾ ಹಾ, ಹೊಳ್ಳಾಡೋಲ್ಲ.
ಹಾ, ಮಾತಂದ್ರ ಮಾತ.
ಹೊಳ್ಳಾಡಿದ್ರ ಮತ್ ನಿನ್ನ ಹೆಂಡತಿನ ಅಲ್ಲ ಅಂತ ತಿಳ್ಕೊ.
ಹಾ, ಮಾತಂದ್ರ ಮಾತಾಗಿರ್ಬೇಕು. ಹಾ, ಹೋಗ್ ರೆಡಿ ಆಗೋ ನೀನು.
ಮಾತಂದ್ರ ಮಾತ್. ಹಿಂಗ ಬರ್ತೇನಿ ಈಗ ರೆಡಿ ಅದನ್ನ.
ಸೀರೆ ಅಂದ್ರೆ ಹಿಂಗ ಬಂದ ಬಿಡಾಕಿ ಬಾ.
ಹಾ ನಡೀರಿ.
ರಕ್ಷಾಬಂಧನ ಬಂತಂದ್ರ ನಮ್ಮ ತಂಗಿ ನಮ್ಮ ಅಣ್ಣ ಯಾವಾಗ ಬಂದಾನೋ ಅಂತೇಳಿ ಕಾಯ್ತಿರ್ತಾನ ನೋಡ್. ತಂಗಿ
ಏ ಬಂದನ ಬಂದ ನಿಮ್ಮ ಅಣ್ಣ ಬಂದ.
ಹಾ ಬನ್ರಿ.
ಆ? ಏನ್ ಹೇಳಿ ನಿನಗ, ರೊಕ್ಕ ಎಲ್ಲ ನನಗೆ ಕೊಡ್ಬೇಕ ನೆನಪಿರ್ಲಿ.
ಕೊಡ್ತೇನ್ ತಡಿ, ಅಣ್ಣನ್ ಮುಂದ್ ಏನ್ ಚಾಲು ಮಾಡಿ.
ಏ ಏನ್ರಿ ಮಾವ ಏನ ಮಾತಾಡತ್ತಾರಲ್ಲ?
ಆ ಇಲ್ಲ ಬಾ ಬಾ ಬಾರ ಕುಂಡ್ರ ಬಾ, ಬಾಡಿ ಕುಂಡ್ರ ಬಾ. ಈಗ ಬಂದಿಯ?
ಹ್ಮ್ ಆರಾಮ್ ಈಗ ಬೈ ನೋಡ್ರಿ ಮಾವ, ಆರಾಮದಿರ್ಲ?
ಹೌದು, ಆರಾಮ್ ನೋಡಪ್ಪ.
ಅಣ್ಣ
ಏನ ಕುರ್ಕುರಿ ತಿನ್ನೋದು ಇಂತಲ್ಲಿ ಇಡಿದು ಏನ ಸಣ್ಣ ಹುಡುಗಿ ಗೊತ್ತಾಗೋಲ್ಲ ನಿನಗ.
ಏ ಮಾವ ಅಕ್ಕಿ ನಿನ್ಗೆ ಹೇಳ್ತೇನೆ ಕೇಳಿಲ್ಲ, ಸಣ್ಣ ಮಗು ಇದ್ದಂಗನ ಆಕೆ.
ಹೋಗಿ ವಾರ.
ಹೇಳ್ತೇನೆ ಕೇಳಿಲ್ಲ, ಸಣ್ಣ ಮಗು ಇದ್ದಂಗನ ಆಕೆ. ನಾವು ಕಾಳಜಿಲೇ ಬೆಳೆಸೇವ, ಕುರ್ಕುರೆ ಅವನು ಇವನು ತಿಂದು ಬೆಳೆದಾಳಕ್ಕೆ ಮತ್ತೆ ಆಕಿಗೆ ಸ್ವಲ್ಪ ರುಳ ಇರೋದನ.
ಇರ್ಲಿ ಇರ್ಲಿ ಬಿಡಪ್ಪ, ಆದ್ರೂ ಸಣ್ಣ ಹುಡುಗಿ ಹಂಗ ಮಾಡ್ತಾರ ಬಿಡಪ್ಪ.
ಅವ್ರ ಏ ಸುಮ್ಮಿರಿ ಅಣ್ಣ. ದುಮ್ಶಾ ಇಲ್ಲದಾನ
ಏ ದುಮ್ಶ್ಯಾನ ಕತಿ ಏನ ಮಾಡ್ತಿ ಯವ್ವ,
ಯಾಕೋ
ಯಾಕ?
ಅಡಿಸಿ ಗಂಡ ಅಲ್ಲಿ ಕುಂಟಾ ಪಿಲ್ಲಿ ಆಡ್ಕೊಂತ ಬರಾತಾನ, ಆಡ್ಕೊಂತ ಬರಾಕ್ ಹೋಗಿ ಗಟ್ರಾಗ ಬೆತ್ತ.
ಹಾ
ಏನ ಮಾಡ್ತಿದ್ವಿ, ರೆಡಿ ಮಾಡ್ಕೊಂಡ್ ಬಂದ.
ಅರಿಬಿ ಎಲ್ಲ ರೆಡಿ ಮಾಡ್ಕೊಂಡ
ಅದಕ್ಕ ಬಾಲಿ ನಾ ಮುಂದ್ ಹೊಕ್ಕನ ಅಂತ ಹೇಳಿ ಬರಾತಾನ ನೋಡತ್ತೆ.
ಏನ್ ಪಾಪ ಅದನ್ನು ಕರ್ಕೊಂಡ್ ಬರೋದು ಬಿಟ್ಟು ಕ್ಯಾಸ ನೋಡ, ಜೋತಾಡಿಕೊಂಡ್ ಬರಾತಕ್ಕ ಹಂಗದ
ಆ ಅಯ್ಯೋ ಅಯ್ಯೋ ಎಲ್ಲ ಬಟ್ಟಿ ಲಾಕ್ ಮಾಡ್ಕೊಂಡಾನ.
ನೋಡವನ ಅವತಾರ ನೋಡವನ್ ಸ್ವಲ್ಪ ಅವಂತ ಅಡಿಸಿ ಗಂಡ ಹೇಳತಾನವ, ಈ ಕಡೆ ಬಾಲಿ ಈ ಕಡೆ ಬಾಲಿ ಅಂದ್ರೆ ಹಿಂಗೆ ಹಿಂಗೆ ಮಾಡ್ಕೊಂತ ಹೋಗಿ ಗಟ್ರಾಗ ಬೆತ್ತ.
ಎಲ್ಲಾ ತೋಯ್ಸ್ಕೊಂಡ ಬರಾತನವ. ಮೊದಲ ಹಾಪ್ಯಾಡಿದ್ದಂಗ ಐತಿ ಅದ, ಮೊದ್ಲ ಹಾಪ್ಯಾಡಿದ್ದಂಗ ಐತಿ.
ಆ ಸಾಕ್ ಸಾಕ್ ಹಾ ಸಾಕ್.
ಚಂದಗ ದಾರಿ ನೋಡಿ ನಡೀದು ಗೊತ್ತಲ್ಲ ಅದಕ್ಕೆ.
ಇರ್ಲಿ ಬಿಡಮ್ಮ.
ಈ ಮತ್ತೆ ಮನೆಗೆ ಊರ್ ಕಡೆ ಹೆಂಗ ಹೆಂಗ ಐತಲ್ಲ.
ಹ್ಮ್ ಏ ಐತಿ ಮಾವ, ಎಲ್ಲ ಬರೋಬ್ಬರ ಐತಿ, ಎಲ್ಲ ಬರೋಬ್ಬರ ಐತಿ, ಚಲೋ ನಡೋದ್ ಹಂಗೇನಿಲ್ಲ.
ಹಾ ಹೌದು, ಬರೋಬ್ಬರ ಐತ್ಲಾ, ಎಲ್ಲಾ ಚಲೋ ನಡತ್ ಒಟ್ಟ. ಹಾ
ದೇವ್ರ ಎಲ್ಲ ಚಲೋ ಇಟ್ಟಾನ ಒಟ್ಟು, ದೇವ್ರ ಚಲೋ ಇಟ್ಟಾನ.
ಚಲೋ ಇಟ್ಟಾನು.
ಹ್ಞೂ ನಿಮ್ದು ಹೆಂಗೈತಿ ಮಾವ?
ನಮ್ಮದು ನಡ್ದೈತಿ ದೇವ್ರ ದಯೆ.
ದೇವ್ರ ದಯೆ ಅಲ್ಲ ಮಾವ, ನಮ್ಮ ತಂಗಿ ದಯೆ.
ಕುಂಡ್ರು.
ನಮ್ಮ ತಂಗಿನ ಕೊಟ್ಟ ಕುಲೆ ನಿಮ್ಮ ಮನಿ ಈ ನಮ್ಮ ಮನಿ ಆತೆ.
ಹ್ಮ್ ಹೌದು, ಮೊದಲು ಗುಡ್ಸಲ್ಲಾಗಿದ್ದು ತಗೋ ನಾವು.
ಹಾ ಆ ತಗಡಿನ ಮನಿ ಇತ್ತು ನೆನಪೈತ್ಲಾ? ನಾ ಬಂದ್ಮೇಲೆ ಸ್ಲ್ಯಾಬ್ ಹಾಕ್ಸಿದೈತಿ.
ಗೊತ್ತಾಯ್ತು ನಮಗ.
ಹಾ, ಅದನ್ನೇ ತಗಡಿನ ಮನಿ ಸೋಮ್ಗೆ ಹೇಳು, ನನ್ಗೇನ್ ಹೇಳ್ತಿ?
ಏನ್ ಇಲ್ಲೇ ಕುಂದ್ರುದು
ಏ ಹೋಗ ಚಾದು ಮಾಡೋಗ ಬರ್ತಾ ಅವ್ನು ನಾನು ನೋಡ್ತಾನ ಹೋಬಾ.
ಬಾ ಅಣ್ಣ, ಪೆಲ್ಲ ರಾಖಿ ಕಟ್ಟೋಣ ಬಾ, ಬರ್ತಾನ ಬಾ. ಏ ತುಮ್ಶಾ ಬಾ.
ನೀನ ನೋಡ್ತೀಯ?
ಏ ಅದಕ್ಕೇನೀಗ
ಬಾರಳೆ.
ಇವ್ರ ಅದಾರ, ಅದಕ್ ಹಂಗ್ ಮಾಡತೈತ. ನೀವ್ ಒಳಗ್ ಹೋಗ್ರಿ,
ನನ್ನ ನೋಡ್ರಿ ಅನ್ಸ್ತಾನವ.
ಒಳಗ್ ಹೋಗ್ರಿ. ಏ ಬಾಲೆ, ಬಟ್ಟೆ ಚೇಂಜ್ ಮಾಡ್ ಬಾ.
ನೋಡ ನಿಮ್ಮ ತಮ್ಮ ಹೆಂಗ ಅನ್ಸ್ತಾನ, ನಾನು ನೋಡ್ರಿ ಹುಚ್ಚಿ ಹೋಗ್ಕೋತಾನ.
ಬಾ ಬಂದ ಬಟ್ಟೆ ಚೇಂಜ್ ಮಾಡ್, ನಾ ಅಣ್ಣಾಗ ರಾಖಿ ಕಟ್ತೇನೆ ಅಷ್ಟ ಮಟ.
ಈಗ ಬ್ಯಾಡ ಮತ್ತ
ನಡೀರಿ. ದುಮ್ಶಾ, ನಿಮ್ಮ ಅಮ್ಮನ ಬಟ್ಟೆ ಹಾಕೊಂಡ್ ಬಾ ಬೇಗ.
ಕಟ್ಟತಿಯ ಕಟ್ ಕಟ್.
ಹಾ ಈ ಕಡೆ ಕೊಂಡಿರಿಲ್ಲ. ಏ
ಏ ಹಚ್ಚ ದಪ್ಪ ಹಚ್ಚ, ಇಷ್ಟು ದಪ್ಪ ಕಾಣೋಕ್ ನೋಡದ.
ಹದಿನೈದು ದಿವ್ಸ ಹೋಗ್ಬಾರ್ದು ನೋಡೋದು,
ಹಾ ಹದಿನೈದು ದಿವ್ಸ ಹೋಗ್ಬಾರ್ದು ನೋಡ, ನೆನಪಿರ್ಬೇಕು. ಹಾ
ನೆನಪೇನು ಇರತ್ತ ಮಾವ.
ಹಾ
ತಂಗಿ ನೋಡ್ರಿ ಅಕ್ಕಿ ಕಟ್ಟಿದ್ ನೆನಪಿರಲ್ಲ.
ಹಾ
ಹ್ಮ್ ಸಾಕು ಸಾಕು ಸಾಕು.
ತಿನ್ನಸ, ಇನ್ನ ತಿನ್ನಸ್ ಪಾಪ ಹೋಗ. ಏ ತಿನ್ನಸ.
ಮಾವರ ಒಂದು ನೂರು ರೂಪಾಯಿ ಐತ್ರಿ.
ಹಾ, ನೂರು ರೂಪಾಯಿ ಅದಾವ ತಗೋಲ, ತಗೋ ತಗೋ ತಗೋ, ನೂರು ರೂಪಾಯಿ ಸಾಕಾ?
ಹ್ಞೂ ರೀ,
ತಗೋ ತಗೋ.
ಸಾಕು ಸಾಕು. ನೂರು ಐದು ಸಾವಿರ ರೂಪಾಯಿಗೆ ನೂರು ರೂಪಾಯಿ ಕಮ್ಮಿ ಅದಾವ್ರ ಅವ.
ಹೌದನ?
ನಾಲ್ಕು ಸಾವಿರದ ಒಂಬತ್ತು ನೂರು ಅದಾವ್ರ ಅವ, ಒಂಬತ್ತು ನೂರು ಅದಾವ್ರ ಅವ.
ಒಂಬತ್ತು ನೂರದ? ಹಾ, ಐದು ಸಾವಿರ ಸುದ್ದ ಅದು ತೋ, ರೌಂಡ್ ಅದು
I ಐದು ಸಾವಿರ ಅದುರಿ. ಹಾ, ಅದ ಏನಾಗಿತ್ತಂದ್ರಿ, ಅಲ್ಲಿ ಒಬ್ಬಗ ಐದು ಸಾವಿರ ರೂಪಾಯಿ ಕೊಡದಿತ್ರಿ.
ಐದು ಸಾವಿರ ರೌಂಡ್ ಅದು. ಹಾ ಹಾ ಹಾ
ಹಂಗಾರ ನಮ್ ತಂಗಿ ಕಡೆ ಹೋಗಿ ರಾಖಿ ಕಟ್ಟಿಸ್ಕೊಂಡ ಹೊಳ್ಳಿ ಬರ್ತ ಮುಂದಿನ ಐದ್ ಸಾವಿರ ರೂಪಾಯಿ ಕೊಡ್ದಂತ ತಗೋಪ ಏನೋ ಅಂತೇಳಿ ಅಂದೇನ್ರಿ.
ಹಾ.
ಈಗ ಹೋಗಿ ಅವಾಗ ಐದ್ ಸಾವಿರ ರೂಪಾಯಿ ಕೊಡ್ಬೇಕು ನೋಡ್ರಿ.
ಯಾರ್ದು ಹಂಗ ಇಟ್ಕೊಳಕ್ ಹೋಗ್ಬೇಡ, ಪಟಕ್ ದಶನ್ ಕೊಡ್ತವ.
ಏ ಕೊಡ್ಬೋದ ಈಗ ಹೋದಾನ ಕೊಟ್ಟ ಬಿಡ್ದಾನೆ.
ಈಗ ಐದ್ ಸಾವಿರ ರೂಪಾಯಿ ಬೇರೆ ಕೊಡಾಕವ?
ಹಾ ಕೊಡಾಕಪ್ಪ.
ಯಾರ್ದ ಆ ಮಾತಿಗೆ ಬಾಳ್ ಪಕ್ಕಾ ಮನುಷ್ಯ ಅವ. ಈಗ ಬಂದು ಕೊಡ್ತೇನಂದ್ರ ಸಂಜೆ ಕೊಟ್ಟ ಬಿಡ್ತಾನ ಅವ.
ಅದ ಏನಾಗಿತ್ತು ಆ ತಂಗಿ, ನಿನಗ ಪ್ರತಿ ವರ್ಷ ನಾನು ರೊಕ್ಕನ ಕೊಡ್ತೀನಿ.
ಹಾ, ಇರ್ಲಿ ಬಿಡಣ್ಣ, ಅದಕ್ಕೇನ.
ಅದಕ್ಕ ಈ ವರ್ಷ ಏನಾತಿ, ನಾನು ಯಾಕೋ ರೊಕ್ಕ ಕೊಡುದು ಅಷ್ಟು ಸರಿ ಅನಿಸ್ವಾತು. ತವ್ರ ಮನಿಂದ ಒಂದು ಸೀರೆ ಕೊಟ್ರ ಏನೋ ಒಂದ್ ಗೌರವ ತಂಗಿಗೆ, ಅದ್ರ ಸಲುವಾಗಿ ನಿನಗೊಂದು ಈ ವರ್ಷ ಸ್ಪೆಷಲ್ ಆಗಿ ಸೀರಿನ ತಗೊಂಬಂದನ.
ಹಾ,
ಆ ನೋಡುವ ತಂಗಿ,
ಅಯ್ಯೋ,
ಸೀರಿನ ತಂದಿ ನೀನು?
ಅದ್ ಏನಾಗಿತ್ ಗೊತ್ತಾತ್ ಮಾ, ವರ್ಷ ರೊಕ್ಕನ ಕೊಡ್ತೀನಿಪ್ಪ ನೀನು.
ಈ ಕಲರೇ ಇರ್ಲಿಲ್ಲ ನನ್ನ ಕಡೆ.
ಅಲ್ಲ ಮರ, ವರ್ಷ ರೊಕ್ಕ ಕೊಡ್ತಿದ್ದಿಲ್ಲ ನೀ, ರೊಕ್ಕ ಕೊಡ್ಬೇಕಲ್ಲ, ಸೀರೆ ಹಾಕಿ ರಗಡ್ದಾವ.
ಏನ್ರಿ, ಈ ಕಲರೇ ಇರ್ಲಿಲ್ಲ ನನ್ ಕಡೆ.
ಇಲ್ಲ ಮಾವ, ಏನಾಗಿತ್ ಗೊತ್ತೈತಿ, ಅವ್ವನು ಬಿಯಾಕತ್ತಾಳ ಮನ್ಯಾಗ, ರೊಕ್ಕ ಕೊಡ್ತೀನಿಪ್ಪ, ಅದ್ ಏನ್ ಚಲೋ ಅಲ್ಲ, ತಂಗಿಗೆ ಒಂದ್ ಸೀರೆ ಕೊಡ್ಸು, ಅದೊಂದ್ ಏನೋ ಪದ್ಧತಿ, ಅಕ್ಕಿ ಖುಷಿ ಅಕ್ಕಾಳು ಅಂತೇಳಿ ಅನ್ನಕತ್ತಾರ.
ಹಾ,
ನನಗೂ ಯಾಕೋ ವರ್ಷ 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 ರೊಕ್ಕ ಕೊಡೋದು ಯಾಕೋ ಚಲೋ ಅನ್ಸುವಾತು, ಈ ಸಲ ಸೀರಿನ ಹೋದ್ರಾತಂತೇಳಿ ಸೀರೆ ತೊಗೊಂಬಂದಿ.
ಇರ್ಲಿ ಬಿಡಣ್ಣ, ನಡ್ತೈತಿ.
ಅಲ್ಲೋ ಮರ, ಸೀರೆ ತೋರ್, ರೊಕ್ಕ ರೊಕ್ಕ ಕೊಡ, ಈಗ ಸೀರೆ ರಗಡ್ದಾವ ಈಕಿಗೆ, ಎದುರಿ ತುಂಬೈತದ.
ರೀ, ತವ್ರ ಮನಿ ಬಂದಿಂದ ಬಂದಿದ್ ಯಾವತ್ತು ಹಂಗ ಅನ್ಬಾರ್ದು.
ರೊಕ್ಕ ಕೊಟ್ರ ಮಾವ, ರೊಕ್ಕ ಕೊಟ್ರ ಮಾವ ನಿಂದ್ರುದಿಲ್ಲ ಅದ. ಸೀರೆ ಕೊಟ್ರ ನಮ್ಮ ಮಣ್ಣು ಕೊಡ್ಸ್ಯಾನ ಅನ್ನೋದು ಆ ಸೀರೆ ನೋಡಿದಾಗ ಒಮ್ಮೆ ನೆನಪಾಕತ್ತೆ, ರಕ್ಷಾ ಬಂಧನಕ್ಕೆ ನಮ್ಮ ಮಣ್ಣು ಕೊಡಿಸಿದ, ರಕ್ಷಾ ಬಂಧನಕ್ಕೆ ನಮ್ಮ ಮಣ್ಣು ಕೊಡಿಸಿದ ಅಂತೇಳಿ.
ಈಗ ನಾಳೆನ ಹಾಕೊಂಡ ಇಡೀ ಓಣ್ಯಾಗ ಒಂದ್ಸಲ ತಿರುಗಿ ಬರ್ತೇನೆ, ಎಲ್ಲಾರ್ಗು ತೋರಿಸ್ತೇನೆ ನೋಡ್ರಿ ನಮ್ಮ ಅಣ್ಣ ಸೀರಿ ಕೊಡ್ಸಾನಂತ.
ಹಾ
ಆ ರಚ್ಚಿ ಬಾ ದಿಮಾಕ್ ತೋರಿಸ್ತಾ, ಅಕ್ಕಿಗೂ ತೋರಿಸ್ತೇನೆ. ಲಕ್ಷ್ಮಿ ಅಕ್ಕಿಗೂ ನಾಟಕ ಮಾಡತ.
ತೋರ್ಸ್ ತೋರ್ಸ, ಆಕಿಗೂ ತೋರ್ಸ,
ಆ ಪುಟ್ಟಿ ಅಂತೂ ಮೊನ್ನೆ ಏನ್ ಒಂದ್ ಬ್ಲೌಸ್ ಪೀಸ್ ಹೊಲಾತ್ ಹೊಸಾದ್ ಹೊಲ್ಸ್ಕೊಂಡ, ಏನ್ ತೋರ್ಸತ ಅಂದಿ. ನಾನು ಈಗ ತೋರಿಸ್ತೇನೆ, ನಮ್ಮ ಅಣ್ಣ ಕೊಡ್ಸನ್ ನೋಡ್ ಸಾರಿ ಅಂತ ಕೆಲ್ಸ.
ತೋರ್ಸ್ ತೋರ್ಸ್ ನೋಡ.
ತೋರಸ್ ತೋರಸ್, ಊರ್ ತುಂಬ ತೋರಸ್, ಓಣಿ ತುಂಬ ಬೇಡ.
ಈಗ ನೋಡ, ರೊಕ್ಕ ಕೊಟ್ಟಿದ್ರ ಈ ಮಾತುಗಳು ಬರ್ತಿದ್ದು. ಹ, ರೊಕ್ಕ ಕೊಟ್ಟಿದ್ದು ಹೋಗಿ ತೋರ್ಸಾಕ್ ಬರ್ತೈತಿ ನಮ್ಮನ್ನ ರೊಕ್ಕ ಕೊಟ್ಟಾನ ಅಂತೇಳಿ.
ನಿಮ್ಗೇನ್ ಹೆಣ್ಮಕ್ಳದ ಗೊತ್ತಾಗ್ಬೇಕು.
ಹ, ಅದ್ರ ಸಲುವಾಗಿ ಈ ಸಲ ಏನೊಂದು ಡಿಫ್ರೆಂಟ್ ಇರ್ಲ ಅಂತ ಸೀರೆ ತಗೊಂಬಂದಾನ. ಖುಷಿ ಆತ್ಲಾ ತಂಗಿ?
ಈ ಕಲರ್ ಫುಲ್ ಖುಷಿ ನನ್ಗರ, ಈ ಕಲರ್ ನನ್ ಕಡೆ ಇರ್ಲಿಲ್ಲ. ಈಗ ಹೋಗ್ರಿ ನೀವು ಒಳಗ್, ದುಮ್ಶಾ ಬರ್ಬೇಕಾ?
ಆಯ್ತು ಆಯ್ತು ಮಾವ, ನನಗ
ಇನ್ನು ಅದೊಂದ್ ಐತನ,
ಕುಂಡ್ರ ಅಣ್ಣ, ಅಷ್ಟಮಟ ಪೈಲ ದುಮ್ಶಾ ರಾಖಿ ಕಟ್ಟಿಸ್ತೇನೆ.
ಇಲ್ಲ ಇಲ್ಲ ನನಗ ಕೆಲಸ ಅದಾವ ತಗೋತಂಗಿ, ನಡೀತೆ ನಾನು.
ಅವಂಗಷ್ಟು ರಾಖಿ ಕಟ್ಟುಂತ.
ಇಲ್ಲ ಅವಂಗ ಕಟ್ಟಿಸ್ ಅವಂಗ ಕಟ್ಟಿಸ್ ಕಳಸ್ನಿ.
ಏ ಏನೋ ಕೆಲಸ ಇರ್ಬೇಕು ಹೊಕ್ಕಣ ಅಂತ ಅನ್ಬಿಟ್ಟು ಹೋಗಿ ಬಿಡ್ಲಾ.
ಹಾ, ನಾನು ಅವಂಗ ಐದ್ ಸಾವಿರ ರೂಪಾಯಿ ಪಾಪ ಅರ್ಜೆಂಟ್ ಕೊಡ್ಬೇಕು ಅವಂಗ. ಹಾ ಬರ್ಲಿ ಮಾವ.
ಈಗ ನೋಡ್, ಅವನ ಬಣ್ಣರ ಕರಿ, ಮೊದಲ ನಾನು ನೋಡಿದ್ರ ಅಂಜ ಹುಚ್ಚ ಹೋಗ್ಕೋತ. ಕರಿ ಕರಿ,
ಹ್ಮ್ ಆಯ್ತು ಮಾವ, ನಡೀತೇನೆ ಹಾಗಾರ,
ಏ ಬಾರೋ.
ನೀನ್ ನಡ್ದ ಬಿಡ್ತೀಯ, ಬಾ ಬಾ, ಅವ್ರು ಕಳಿಸ್ತಾನ.
ನಡೀತೇನೆ, ನನ್ನ ಕೆಲಸ ಅದಾವ ಒಟ್ಟ. ಹಾ ಬರ್ತಾನ ತೋತಂಗೆ ಹಾಗಾರ.
ಹಾ.
ಏ ಬಾಲೇ,
ಅಕ್ಕ ಮಾಮ ಹೋದ
ಏ ಬಾರಪ್ಪ ಬಾ. ಏನ್ ಅಂಜ್ತಿ ಮಾಮ ಮಾಮ ಅನ್ಕೊಂತ?
ಮತ್ತ ಅಂಗಿ ಅವಂದ ಹಾಕೊಂಬಂದನಕ್ಕ ಪ್ಯಾಂಟ್ ಅಂಗಿ ಏನ್ ನೋಡಿ ಸೈಜ ಇಲ್ಲ ನಂದು ಸೈಜ್ ಇದ.
ಚಂದ್ ಕಾಣತೈತ್ ತಗೋ. ಹಾ, ಚಂದ್ ಕಾಣತೈತ್ ತಗೋ. ಏನ್ ಆಗಲ್ ತಗೋ ಕುಂಡ್ರು. ಮತ್ ನೀ ಅಂತ ಕುಂಟಾಬಿಲ್ಲಿ ಆಡ್ಕೊಂಡ್ ಬರೋದ್ ರೋಡ್ ಅದ, ರೋಡ್ ಮೇಲೆ ನೆಟ್ಟಗ ಬರಾಕ್ ಬರಲ್ಲ.
ಏನು ಹಂಗ ಆಡತ್ತೀನಿ ಅಕ್ಕ.
ಸಣ್ಣ ಹುಡುಗರ್ಗದೆ ಮಾಡ್ಬೇಡ ಈಗ, ದೊಡ್ಡವಾಗಿದಿ, ಮುಂದಿನ ವರ್ಷ ಹುಡುಗಿ ನೋಡೋಣ ಈಗ.
ಹಾ ಹುಡುಗಿ ನೋಡ್ತೀರಿ ಅಕ್ಕ?
ಅದಕ್ಕೆ ಎಷ್ಟ್ ಹೀ ಮಾಡ್ತಿ?
ರಕ್ಕಿ ಕಟ್ಟತಾಳು ನಮ್ಮಕ್ಕ, ರಕ್ಕಿ ಕಟ್ಟತಾಳು. ಇನ್ನೇನು ಕೊಡಕ್ ಬೇಡ.
ಹಾ ತಿನ್ನ ತಿನ್ನ, ನಿನ್ಗೋಸ್ಕರನ ಅದಾವ ತಗೋ, ನಿನ್ಗೋಸ್ಕರನ ಅದಾವ.
ಏ ಬ್ಯಾ ಬ್ಯಾ ಸಾಕ್ ಸಾಕ. ಏ ಸಾಕ್ ಸಾಕ.
ರೊಕ್ಕ ಅದಾವ್ಲೆ?
ಹ್ಮ್
ಅಯ್ಯೋ ಅಯ್ಯೋ, ಇಷ್ಟೊಂದ
ಇನ್ನ ಅದಾವ ತಿರ್ಯಾಕ, ಇನ್ನ ಅದಾವ
ಯಾ ಏನ್ಲೇ ಇಷ್ಟೊಂದ್ ರೊಕ್ಕ?
ಇನ್ನ ಅದಾವ ಇನ್ನ ಅದಾವ ಅಕ್ಕ.
ಸಾಕ್ ಬಿಡ್, ನಿಂಗ್ ಇಟ್ಕೋ. ಸಾಕ್ ಸಾಕ್, ನಿಂಗ್ ಇಟ್ಕೋ ಏನ. ಹಾ ರೀ.
ಮ್ಯಾಲ ನನ್ನ ರೂಮ್ನ್ಯಾಗ ಅಂಗಿ ಹಾಕಿದಾರಲ್ಲ, ಅಂಗಿ ಯಾರ್ದದ? ಇಪ್ಪತ್ತು ರೂಪಾಯಿ ಅದ ಬರೀ ಅದ್ರೊಳಗ.
ಇವಂದಲ್ಲ ಈಗ ಬಟ್ಟೆ ಚೇಂಜ್ ಮಾಡಕ್ ಹೋಗಿದ್ದ.
ಇವಂದ ಅಂಗಿ ಅದ,
ಹಾ
ಈ ಅಂಗಿ ನಂದಿದ.
ಹಾ, ಅದ ತೋರ್ಸ್ಕೊಂಡ್ ಬಂದಲ್ಲ, ಗಟಾರಿ ಒಳಗ್ ಬಿತ್ತಲ್ಲ, ಅದಕ್ಕೆ ನಿನ್ನ ಬಟ್ಟೆ ಹಾಕೊಂಡ್ ಕೊಟ್ಟೇನೆ.
ಅಲ್ಲಿ ಅದ್ರ ರೊಕ್ಕ ಇತ್ತು ಅಲ್ಲಿ ಕಿಸೆದಾಗ. ಇವೆಲ್ಲ ರೊಕ್ಕ ನನ್ ಕಿಸೆದ ನೋಡ ಇವ. ಏ ಕೊಡಿ, ಅವ್ನು ಹೇಳ್ತಾರ.
ಏನ ಶಾನ್ಯಾದಿ ಹೋಗ, ಆರ್ತಿ ಒಳಗ್ ಬಂದಿದ್ದು ರೊಕ್ಕ ನನಗ್ ಬಂದಾವ, ನನಗ್ ಬಂದಿದ್ದು ಹುಡುಗರೆ ಆದ್ ಹೆಂಗ್ ನಿಂಗ್ ಕೊಡಾಕ್ ಬರ್ತೈತಿ?
ಅಲ್ಲಿ ನನ್ನ ಕಿಸೆದನು ರೊಕ್ಕವ.
ನಾ ಏನ್ ಮಾಡ್ಲಿ?
ಯಾವಲೇ ನಿನ್ ಕಿಸೆದಾಗ ಇವ್ರ ಕಿಸೆದಾಗ ಇಪ್ಪತ್ತು ರೂಪಾಯಿ ಐತಿ, ಇದನ್ನ ತಗೋ, ಅವ್ನ ರೊಕ್ಕ ನನಗ್ ಕೊಡ.
ಆ ಆಗೋಲ್ ಆಗೋಲ್ ತಗೋ ಶಾನ್ಯಾದಿ,
ಅಲ್ಲ, ಅವ್ನು ನಿಮ್ ದೊಡ್ಡ ಅಣ್ಣ ಬಂದ ಅವನು ನೂರು ರೂಪಾಯಿ ನನ್ನ ಇದನ್ನ ತಗೊಂಡ್ ಹೋದ.
ಈಗ ಬಂದಿದ್ ಕೊಡಾಕ್ ಬರಲ್ಲ ಹಂಗ.
ಏ ಐದ್ ಸಾವಿರದವ ಕೊಡ್ ನನ್ ರೊಕ್ಕವ.
ಆಗೋಲ್ ಆಗೋಲ್, ಬಂದಿದ್ದೆಲ್ಲ ಕೊಡಾಕ್ ಬರಲ್ಲ ಹಂಗ.
ನೀ ಯಾವಲೇ ಇಪ್ಪತ್ತು ರೂಪಾಯಿ ತಂದು ನನ್ ಕಿಸೆದ ರೊಕ್ಕ ಇಲ್ಲ, ನಿಮ್ಮ ಅಕ್ಕ ಕೊಟ್ಟಿದ್ದಾರೆ.
ಬರ್ತೀನಪ್ಪು.
ಅಕ್ಕ
ಹಾ ಹೋಗ್ಬಾ. ಹಾ ಸಾವಕಾಶ ಹೋಗ್ಬಾ.
ನಿನ್ನ ಏ ಏ ಥೋ ಇವನ ಅವನ ಇವ್ರು ದೊಡ್ಡಣ್ಣ ಬಂದ ನನ್ನ ನೂರು ರೂಪಾಯಿ ತಗೊಂಡು ಹೋದ.
ಅಕ್ಕ.
ಇದು ಕರಿಮಂಗ್ಯ ಬಂತು, ಇದು ನನ್ನ ಅಂತೇಳಿ ಮೂರುವರೆ ಸಾವಿರ ರೂಪಾಯಿ ತಗೊಂಡ ಅವ್ರ ಅಕ್ಕ ಕೊಟ್ಟ ಹೋದ. ಏ ರಕ್ಷಾ ಬಂಧನ.